ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಸಿಡಿದೇಳ್ತಾ ಇದ್ರೆ, ಆ ಕಡೆ ಜೆ.ಪಿ. ಪಾಟೀಲ್ ಬಂದಿದ್ದೆ ಭಾರ್ಗವಿ ಬದುಕಲ್ಲಿ ಅಲ್ಲೂಲ ಕಲ್ಲೂಲನೇ ಎಬ್ಬಿಸ್ತಿದ್ದಾರೆ. ಹಾಗಾದರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅರ್ಜುನ ಭಾರ್ಗವಿ ಬಗ್ಗೆ ಕಾಳಜಿ ಮಾಡಿ ಭಾರ್ಗವಿನ ಕರ್ಕೊಂಡು ಮನೆಯಿಂದ ಹೊರಟೇ ಬಿಡ್ತೀನಿ ಅಂದಾಗ, ಇಲ್ಲಿ ಬೃಂದ ಅರ್ಜುನನ ಸಮಾಧಾನ ಮಾಡಿ, ತನ್ನೆನ್ನೇನೋ ಒಪ್ಕೊಂಡ್ಬಿಟ್ರೆ ಈ ಮನೆಗೆ ಬಂದು ಹೊಸ್ತರಲ್ಲಿ ನಿನಗೂ ಕೂಡ ಹಾಗೆ ಆಗ್ತಿದೆ ಅಷ್ಟೇ, ಸ್ವಲ್ಪ ಸಮಯ ಕೊಡು, ಖಂಡಿತ ಭಾರ್ಗವಿನ ಒಪ್ಕೋತಾರೆ, ಈಗಲೇ ಮನೆ ಬಿಟ್ಟು ಹೋಗ್ತೀನಿ ಅಂದರೆ ಹೇಗೆ ಅಂತ ಭಾರ್ಗವಿಯನ್ನು ಮನೇಲೇ ಉಳಿಸ್ಕೋತಾಳೆ. Because ಅವಳಿಗೆ ತೊಂದರೆ ಕೊಟ್ಟು ನಂತರ ಮನೆಯಿಂದ ಆಚೆ ಹಾಕಬೇಕು, ಜೆ.ಪಿ. ಪಾಟೀಲ್ ಸಾಮ್ರಾಜ್ಯಕ್ಕೆ ತಾನು ಒಡತಿ ಆಗಬೇಕು ಅನ್ನೋದು ಬೃಂದ ಇಂಟೆನ್ಷನ್ ಆಗಿದೆ. ಇಲ್ಲಿ ಭಾರ್ಗವಿಗೆ ಅರ್ಜುನ್ ಕಾಳಜಿ ಅರ್ಥ ಆಗ್ತಿದೆ. ಮನಸ್ಸು ಅರ್ಜುನ್ ಒಳ್ಳೆಯವನು ಅಂತದೆ, ಬುದ್ಧಿ ಅರ್ಜುನ್ ಕೆಟ್ಟವನು ಅಂತದೆ. ಹಾಗಾಗಿ ನೇರವಾಗಿ ಭಾರ್ಗವಿ ಅರ್ಜುನನ್ನ ಪ್ರಶ್ನೆ ಮಾಡ್ತಿದ್ದಾಳೆ, ನಿಮ್ಮ ಕಾಳಜಿ ಪ್ರೀತಿ ನಿಜನಾ, ಅದರಿಂದ ಏನಾದರೂ ಉದ್ದೇಶ ಇದೆಯಾ ಅಂದಾಗ ಖಂಡಿತ ಇಲ್ಲ ಅಂತ ಅರ್ಜುನ್ ಹೇಳ್ತಾರೆ. ಅದರ ನಡುವೆ ವಂದನಾ, ವಿಕ್ಕಿ, ಭಾರ್ಗವಿ ಮನೆಗೆ ಬರ್ತಾರೆ. ಅರ್ಜುನ್ ಮನೆಗೆ ಭಾರ್ಗವಿಯನ್ನ ಅರ್ಜುನ್ ರೂಮಲ್ಲಿ ನೋಡಿದ್ದೆ. ವಂದನಾ, ನೀನು ಯಾಕೆ ಇಲ್ಲಿದ್ಯಾ ಅಂತ ಕೆಂಡಾಮಂಡಲ ಆಗ್ತಿದ್ರೆ, ಇಲ್ಲಿಗೆ ಯಾಕೆ ಈ ವಂದನ ಬಂದ್ಲು ಅಂತ ಭಾರ್ಗವಿಗೆ ಅನ್ನಿಸ್ತದೆ. ಜೊತೆಗೆ ಇಲ್ಲಿ ಭಾರ್ಗವಿನ ಈ ಮನೇಲಿ ಇರೋಕೆ ನಿನಗೇನು ರೈಟ್ಸ್ ಇದೆ ಅಂತ ಎಳ್ಕೊಂಡು ಹೋಗ್ಬೇಕಿದ್ರೆ ಅವಳು ನನ್ನ ಹೆಂಡತಿ, ನೀನು ಯಾರು ಕೇಳೋದಕ್ಕೆ ಅಂತ ಅರ್ಜುನ್ ರೊಚ್ಚಿಗೆತ್ತಾರೆ. ಈ ಕಡೆ ಶಾಕ್ಗೆ ಒಳಗಾಗ್ತಾಳೆ ವಂದನ. ಆ ಕಡೆ ಶಕ್ತಿ ಪ್ರಸಾದ್ಗೆ ವಂದನ ಮನೆಗೆ ಹೋಗಿರೋ ವಿಷಯ ಗೊತ್ತಾಗಿದೆ. ಜೆ.ಪಿಗೆ ಕಾಲ್ ಮಾಡಿ ಈ ರೀತಿ ವಂದನ ಹೋಗಿದ್ದಾಳೆ, ವಿಷಯ ಗೊತ್ತಾದರೆ ಏನು ಮಾಡೋದು, ಮೊದಲು ಹೋಗಿ ಏನಾದರೂ ಮಾಡು ಅಂತ ಹೇಳ್ತಾರೆ. ಜೆ.ಪಿ. ಪಾಟೀಲ್ ಕೂಡ ಮನೆ ಕಡೆ ಬರ್ತಿದ್ದಾರೆ. ಅಷ್ಟರಲ್ಲೂ ಆಲ್ರೆಡಿ ಇಲ್ಲಿ ಭಾರ್ಗವಿ ಕುತ್ತಿಗೆಗೆ ಕೈ ಹಾಕಿದಂಥ ವಂದನ, ಈ ತಾಳಿ ಇದ್ರೆ ಅಲ್ವಾ ನೀನು ಅರ್ಜುನ್ ಹೆಂಡತಿ ಆಗೋದು, ಈ ತಾಳಿನೇ ಕಿತ್ತು ಬಿಸಾಕ್ತೀನಿ ಅಂತ ಬಿಸಾಕೋಗೆ ಮುಂದಾಗ್ತಿದ್ದಾಗೆ ಭಾರ್ಗವಿ ಅರ್ಜುನ್ ಇಬ್ರು ಕೂಡ ರೊಚ್ಚಿಗೇಳ್ತಿದ್ದಾರೆ, ವಂದನ ಕೆನ್ನೆಗೆ ಬಾರಿಸ್ತಿದ್ದಾರೆ. ಜೊತೆಗೆ ಇಲ್ಲಿ ಏನು ವಂದನನ ಮನೆ ಬಿಟ್ಟು ಕಳಿಸ್ಬೇಕು ಅನ್ನೋದ್ರೊಳಗೆ ಜೆ.ಪಿ. ಪಾಟೀಲ್ ಬರ್ತಾರೆ. ಯಾಕೆ ಅರ್ಜುನ್ ಇಷ್ಟು ಡ್ರಾಮಾ ಮಾಡ್ತಿದ್ಯಾ, ಮುಗೀತಲ್ಲ ಮದುವೆ ಆಗಿ, ಡ್ರಾಮಾ ಅವಶ್ಯಕತೆ ಇಲ್ಲ, ನಿಲ್ಲಿಸ್ಬಿಡು ಅಂತ ಹೇಳಿದ್ದೆ. ಈಗ ತಾನೇ ಮತ್ತೆ ವಿಶ್ವಾಸ ಮೂಡ್ತಾ ಇತ್ತು ಅರ್ಜುನ್ ಮೇಲೆ ಭಾರ್ಗವಿಗೆ, ಮತ್ತೆ ಅದಕ್ಕೆ ನೀರು ಚೆಲ್ಬಿಟ್ರು, ಬೆಂಕಿ ಹಚ್ಬಿಟ್ರು ಜೆ.ಪಿ. ಪಾಟೀಲ್ ಅಂತಾನೆ.